ಅಹಿಂಸಾ ಪರಮೋ ಧರ್ಮ, ಅಹಿಂಸಾ ಪರಮೋ ಧರ್ಮ ಅಂತ ವೇದಿಕೆಯ ಮೇಲೆ ಒಬ್ಬ ಬುದ್ಧಿಜೀವಿ ಜೋರಾಗಿ ಜೋರಾಗಿ ಜೋಶ್ನಲ್ಲಿ ಭಾಷಣವನ್ನು ಮಾಡ್ತಾ ಇರ್ತಾನೆ. ಈ ಬುದ್ಧಿಜೀವಿ ತನ್ನ ಬಾಯಿಯನ್ನು ತೆರೆದ್ರೆ ಸಾಕು, ಅಹಿಂಸೆ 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 ಅಂತಲೇ ಹೇಳ್ತಾ ಇರ್ತಾನೆ. ಈ ಬುದ್ಧಿಜೀವಿಯ ಭಾಷಣವನ್ನು ಕೇಳಿಸಿಕೊಳ್ಳುತ್ತಿದ್ದಂತಹ ಒಬ್ಬ ಕ್ರಾಂತಿಕಾರಿ ಯುವಕ ನೇರವಾಗಿ ವೇದಿಕೆಯ ಮೇಲೆ ಹೋಗಿ ಆ ಬುದ್ಧಿಜೀವಿಯ ಕಪಾಳಕ್ಕೆ ಒಂದು ಸರಿಯಾಗಿ ಬಾರಿಸ್ತಾನೆ. ವೇದಿಕೆಯ ಮೇಲೆ ಇದ್ದಂಥವರು ಎಲ್ಲರೂ ತುಂಬ ತುಂಬ ಗಾಬರಿ ಆಗ್ಬಿಡ್ತಾರೆ. ತುಂಬ ತುಂಬ ಗಾಬರಿಯಾಗಿ ತುಂಬ ತುಂಬ ಭಯಭೀತರಾಗೇನೆ ಆ ಕ್ರಾಂತಿಕಾರಿ ಯುವಕನ ಬಳಿ ಬಂದು, ಯಾಕಪ್ಪ ಅವರಿಗೆ ನೀನು ಹೊಡೆದಂತಹದ್ದು ಅಂತ ಕೇಳಿದಾಗ ಆ ಕ್ರಾಂತಿಕಾರಿ ಯುವಕ ಆ ಬುದ್ಧಿಜೀವಿಯ ಬಳಿ ಹೋಗಿ ಆ ಬುದ್ಧಿಜೀವಿಯ ಕಿವಿಯ ಬಳಿ ಹೇಳ್ತಾರೆ, ನೋಡು, ನೀನು ಅವಾಗ್ಲಿಂದ ಹೇಳ್ತಾ ಇದ್ದಲ್ಲ ಅಹಿಂಸಾ ಪರಮೋ ಧರ್ಮ ಅಂತ, ಈ ಶ್ಲೋಕವನ್ನು ಸರಿಯಾಗಿ ಸಂಪೂರ್ಣವಾಗಿ ಹೇಳು. ನೀನು ಸರಿಯಾಗಿ ಇವಾಗ ಹೇಳಿಲ್ಲ ಅಂತಂದರೆ ಎಲ್ಲರ ಮುಂದೆ ನಿನ್ನ ಇನ್ನೊಂದು ಕಪಾಳಕ್ಕೆ ಇವಾಗ ಸರಿಯಾಗಿ ಬಾರಿಸ್ತೀನಿ ನೋಡು ಅಂತ ಹೇಳ್ತಾರೆ. ಆಗ ಆ ಬುದ್ಧಿಜೀವಿ ಮೆತ್ತಗೆ ನಿಧಾನವಾಗಿ ಹೇಳ್ತಾನೆ, ಅಹಿಂಸಾ ಪರಮೋ ಧರ್ಮ, ಧರ್ಮ ಹಿಂಸಾ ತಥೈವ ಚ ಅಂತ ಹೇಳ್ತಾನೆ. ಈ ಬುದ್ಧಿಜೀವಿಗಳ ಇದೇ ರೀತಿಯಾಗಿ ತಮಗೆ ಬೇಕಾದಂತಹದನ್ನ ಸರಿಯಾದಂತಹ ರೀತಿಯಲ್ಲಿ ಬಳಕೆಯನ್ನು ಮಾಡಿಕೊಂಡು ಬೇರೆಯವರನ್ನು ಮೂರ್ಖರನ್ನಾಗಿ ಮಾಡುವಂತಹ ಕೆಲಸವನ್ನು ಮಾಡ್ತಿರ್ತಾರೆ. ಈ ಬುದ್ಧಿಜೀವಿಗಳು ಏನಂತ ತಿಳ್ಕೊಂಡಿರ್ತಾರೆ ಅಂತಂದರೆ, ನಾವು ಮಾತ್ರ ಬುದ್ಧಿವಂತರು, ಬೇರೆಯವರೆಲ್ಲ ದಡ್ಡರು ಅಂತ ತಿಳ್ಕೊಂಬಿಟ್ಟಿರ್ತಾರೆ. ಶ್ರೀಕೃಷ್ಣ ಪರಮಾತ್ಮರು ಅರ್ಜುನನಿಗೆ ಹೇಳುವಂತಹದ್ದು, ಅಹಿಂಸೆ ಎನ್ನುವಂತಹದ್ದು ಪರಮಧರ್ಮವಾದರೆ ಧರ್ಮವನ್ನು ರಕ್ಷಣೆ ಮಾಡುವಂತಹ ಸಮಯ ಬಂದಾಗ ಕೆಲವೊಂದು ಬಾರಿ ಹಿಂಸೆಯ ಮಾರ್ಗವನ್ನು ತುಳಿಯಬೇಕಾಗುತ್ತದೆ ಅಂತ ಅಂದ್ಬಿಟ್ಟು ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದು ಮಾಡಲಿ, ಇಂತಹ ಬುದ್ಧಿಜೀವಿಗಳ ಬಗ್ಗೆ ಸ್ವಲ್ಪ ಎಚ್ಚರದಿಂದಿರಿ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.